Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮ್ಮ ಕಾಫಿಯ ಬೆಲೆ ವಿಶ್ವ ಮಾರುಕಟ್ಟೆಯಲ್ಲಿ ಎಷ್ಟು ಇರ್ತದೆ ಅದರ ಹೋಲಿಕೆಯಲ್ಲಿಯೇ ನಮಗೆ ಇಲ್ಲಿ ಬೆಲೆ ಸಿಗೋದು.
ಬೆಲೆ ಸಿಗೋದು
ನಮಗೆ ಇಲ್ಲಿ ನಮ್ಮ ದೇಶದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದರ ಬಗ್ಗೆ.
ಸಾಧ್ಯನೇ ಇಲ್ಲ. ಓಕೆ,
ಬ್ರೆಜಿಲ್ ಹಾಗೂ ವಿಯೆಟ್ನಾಂ ಅವು ಎರಡು ದೇಶಗಳೇ ಸುಮಾರು ಅರ್ಧಕ್ಕಿಂತಲೂ ಹೆಚ್ಚು ಕಾಫಿ ಬೆಳೀತವೆ.
ಬೆಳೀತದೆ ಬೆಳೀತದೆ
ಸ್ವಲ್ಪ ಕಾಫಿ ವಿಯೆಟ್ನಾಮಿಂದ ನಾವು ಇಂಪೋರ್ಟ್ ಮಾಡ್ತೇವೆ, ವಿಯೆಟ್ನಾಂ ಇಂಡೋನೇಷ್ಯಾದಿಂದ. ಅದನ್ನು ಇನ್ಸ್ಟೆಂಟ್ ಕಾಫಿ ಮಾಡಿ ಅದನ್ನು ರಫ್ತು ಮಾಡ್ತೇವೆ.
ಮಾಡ್ತೀರಿ.
ವಿಶ್ವ ಮಾರುಕಟ್ಟೆಯಲ್ಲಿ ಯಾವ ಬೆಲೆ ಇದೆ ಆ ಬೆಲೆಯ ನೂರಕ್ಕೆ ಸುಮಾರು ಒಂದು ತೊಂಬತ್ತೈದರಷ್ಟು ನಮಗಿಲ್ಲಿ ಕೂತ್ಕೊಂಡಲ್ಲಿ ಸಿಗ್ತಾ ಇದೆ. ನಮ್ಮ ಸಾವಿರ ಅಥವಾ ಐದು ಸಾವಿರ ಚೀಲ ಕಾಫಿ ಒಂದು ದಿವಸ ಮಾರಿದರೂ ಮಾರುಕಟ್ಟೆಗೆ ಅದರಿಂದ ಏನು ಏನು ಎಫೆಕ್ಟ್ ಇಲ್ಲ.
ಏನು ಎಫೆಕ್ಟ್ಸ್ ಇಲ್ಲ.
ಅದು ಒಂದು ಡ್ರಾಪ್ ಇನ್ the ocean ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಹಾಗೆ
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ ನಮ್ಮ ಜೊತೆಗಿದ್ದಾರೆ ಮಾಚಿಮಾಡ ರಾಜ ತಿಮ್ಮಯ್ಯನವರು. ಕಾಫಿ ಬೆಲೆ ಮತ್ತು ಮಾರುಕಟ್ಟೆ ಇದೇ ವಿಚಾರದಲ್ಲಿ ದೊಡ್ಡ ಚರ್ಚೆಗಳಾಗ್ತಾ ಇದೆ. ಒಂದು ಬಿಗ್ ಬೈಟ್ಸ್ ನಲ್ಲಿ ರಾಜ ಅವರು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತು ತಾವು ಕಾಫಿ ಬೆಳೆಗಾರರ ಸಂಘದಲ್ಲಿ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ, ಸಾಕಷ್ಟು ಜ್ಞಾನ ಕೂಡ ಇದರಲ್ಲಿ ಹೊಂದಿದ್ದಾರೆ. ಸರ್, ಇವತ್ತು ಕಾಫಿ ಇಲ್ಲದೆ ಈ ಕೊಡಗಿನಲ್ಲಿ ಯಾವುದೇ ಬೆಳೆ ಸಾಧ್ಯನೇ ಇಲ್ಲ. ಆ ಮಟ್ಟದಲ್ಲಿ ಪ್ರಗತಿಗೆ ನಮಗೆ ಇದು ಪೂರಕವಾದಂತ ಸಪೋರ್ಟಿವ್ ಆಗಿ ನಿಲ್ತಾ ಇದೆ. ಸರ್, ಈ ಕಾಫಿ ಮಾರುಕಟ್ಟೆ ಮತ್ತು ಬೆಲೆ ಏರಿಳಿತದ ಬಗ್ಗೆ ಒಂದು ನಮ್ಮ ಏನು ವೀಕ್ಷಕರಿದ್ದಾರೆ, ಒಂದು ಸರಿಯಾದ ಒಂದು ನಿಟ್ಟಿನಲ್ಲಿ ಒಂದು ವಿವರಣೆಯನ್ನು ತಾವು ತಮ್ಮ ಅನಾಲಿಸಿಸ್ ಮೂಲಕ ಕೊಡ್ಬೋದಾ?
ನೀವು ಹೇಳಿದ್ದು ನಿಜ. ಕಾಫಿ ಬೆಲೆ ಹಾಗೂ ಕಾಫಿ ಮಾರುಕಟ್ಟೆ ವಿಷಯದಲ್ಲಿ ಸಾಕಷ್ಟು ಗೊಂದಲ ಇದೆ ಮತ್ತು ಜನರಿಗೆ ಆತಂಕ ಇದೆ. ಏಕೆಂದರೆ ಇನ್ನೂ ಕೆಲವು ಕಳೆದ ವರ್ಷದ ಕಾಫಿಯನ್ನು ಮಾರದೆ ಕೆಲವು ಬೆಳೆಗಾರರ ಕೈಯಲ್ಲಿದೆ, ಅವರಿಗೆ ಆತಂಕ ಇದೆ.
ಇಟ್ಕೊಂಡವರು ಇದ್ದಾರೆ.
ಇದು ಮಾರುಕಟ್ಟೆಯಲ್ಲಿ ತುಂಬ ಏರುಪೇರು ಆಗ್ತದೆ. ಇದಕ್ಕೆ ಕಾರಣ ಏನೆಂದರೆ, ಕಾಫಿ ಮಾರುಕಟ್ಟೆ ಅಂತ ಹೇಳೋದು ಅದು ನಮ್ಮ ದೇಶದ ಒಳಗಿನ ಇರುವಂಥ ಮಾರುಕಟ್ಟೆ ಅಲ್ಲ, ಅದೊಂದು ಜಾಗತಿಕ ಮಾರುಕಟ್ಟೆ.
ಮಾರುಕಟ್ಟೆ
ಪ್ರಪಂಚದ ಒಂದು ನಲವತ್ತು ನಲವತ್ತೈದು ದೇಶಗಳಲ್ಲಿ ಕಾಫಿ ಬೆಳೆಸ್ತಾರೆ. ಕುಡಿಯೋದು ಸಾಧಾರಣ ಎಲ್ಲ ಇನ್ನೂರು ದೇಶಗಳಲ್ಲೂ ಕುಡಿ ಕಾಫಿ ಕುಡಿತಾರೆ.
ಕುಡಿತಾರೆ.
ಆದರೆ ಒಂದು ವಿಶಿಷ್ಟ ಸಂಗತಿ ಏನೆಂದರೆ, ಕಾಫಿ ಬಳಸುವ ದೇಶಗಳೆಲ್ಲ ಈ ಭೂಮಧ್ಯ ರೇಖೆಯ ಪಕ್ಕದಲ್ಲಿರುವಂಥ ದೇಶಗಳು, ಅಂದರೆ ಟ್ರಾಪಿಕಲ್ ಕಂಟ್ರೀಸ್ ಅಂತ ನಾವು ಏನು ಹೇಳ್ತೇವೆ, ಅಲ್ಲಿ ಕಾಫಿ ಬೆಳೀತದೆ.
ಆದರೆ ಕಾಫಿಯ ಬಳಕೆ ಆಗೋದು ಎಲ್ಲ ಈ ಶೀತ ಪ್ರದೇಶದಲ್ಲಿ, ಯುರೋಪ್, ಅಮೆರಿಕ, ಜಪಾನ್, ರಷ್ಯಾ ಆ ಕಡೆ ಜಾಸ್ತಿ ಬೇಡಿಕೆ, ಜಾಸ್ತಿ ಬಳಕೆ ಆಗೋದು.
ಆ ಕಡೆ ಯೂಸ್ ಜಾಸ್ತಿ,
ಬೆಳೆಯೋದು ಉಷ್ಣ ಪ್ರದೇಶದಲ್ಲಿ, ಹಾಗಾಗಿ ಆ ಕಡೆ.
ಉಷ್ಣ ಪ್ರದೇಶದಲ್ಲಿ ಸೇಲ್ ಆಗೋದು ಆ ಕಡೆ
ಹಾಗಾಗಿ ಪ್ರಪಂಚದಲ್ಲಿ ಅತಿ ದೊಡ್ಡ ವಹಿವಾಟು ಇರುವಂಥ ಒಂದು ಸಾಮಗ್ರಿ ಕಾಫಿ.
ಕಾಫಿ.
ಈಗ ಹೇಳ್ತಾರೆ ಮೂರನೇ ದೊಡ್ಡ ವಹಿವಾಟು ವಿಶ್ವ ಮಾರುಕಟ್ಟೆಯಲ್ಲಿ ಆಗೋದು ಕಾಫಿಯಲ್ಲಿ ಅಂತ.
ಕಾಫಿಯಲ್ಲಿ
ಮೊದಲು ಕಚ್ಚಾ ತೈಲ, ಅಲ್ಲಿಂದ ಚಿನ್ನ, ಅದು ಎರಡು ಮಾರುಕಟ್ಟೆ ಬಿಟ್ಟರೆ ಕಾಫಿ ಅಷ್ಟು ದೊಡ್ಡ ವ್ಯವಹಾರ.
ಕಾಫಿ ಹ್ಞೂ
ಸೊ ಬೆಳೆಯೋದು ಒಂದು ಈ ರೀತಿಯ ದೇಶಗಳಲ್ಲಿ ಅಲ್ಲಿ ಬೇಡಿಕೆ. ನಮ್ಮ ಕಾಫಿಯ ಬೆಲೆ ವಿಶ್ವ ಮಾರುಕಟ್ಟೆಯಲ್ಲಿ ಎಷ್ಟು ಇರ್ತದೆ ಅದರ ಹೋಲಿಕೆಯಲ್ಲಿಯೇ ನಮಗೆ ಇಲ್ಲಿ ಬೆಲೆ ಸಿಗೋದು.
ಬೆಲೆ ಸಿಗೋದು
ನಮಗೆ ಇಲ್ಲಿ ನಮ್ಮ ದೇಶದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದರ ಬಗ್ಗೆ.
ಸಾಧ್ಯನೇ ಇಲ್ಲ ಓಕೆ,
ಎರಡನೇದಾಗಿ, ವಿಶ್ವದಲ್ಲಿ ಕಾಫಿ ಬೆಳೆಸುವ ದೇಶಗಳಲ್ಲಿ ನಾವು ಆರನೇ ಪದ ಐದನೇ ಆರನೇ ಮಟ್ಟದಲ್ಲಿದ್ದು ಇವಾಗ ಏಳನೇ ಮಟ್ಟದಲ್ಲಿದ್ದೇವೆ. ಬ್ರೆಜಿಲ್ ಹಾಗೂ ವಿಯೆಟ್ನಾಂ ಅವು ಎರಡು ದೇಶಗಳೇ ಸುಮಾರು ಅರ್ಧಕ್ಕಿಂತಲೂ ಹೆಚ್ಚು ಕಾಫಿ ಬೆಳೀತವೆ ಪ್ರಪಂಚದ ಇಡೀ ಕಾಫಿ ಬೆಳೆ.
ಬೆಳೀತೆ ಬೆಳೀತದೆ. ಲೆಕ್ಕಾಚಾರ ತಗೊಂಡ್ರೆ ಅವರೇ ಫಸ್ಟ್,
ಹಾಂ, ಅಲ್ಲಿ ಏನಾಗುತ್ತೆ ಅದರ ಮೇಲೆ ಪರಿಣಾಮ ಬೀಳುತ್ತೆ, ಯಾವುದು ಕಾಫಿ ಮಾರುಕಟ್ಟೆ ಮೇಲೆ. ನಮ್ಮ ಭಾರತದಲ್ಲಿ ದೊಡ್ಡ ಬೆಳೆ ಬರ್ಬೋದು ಅಥವಾ ಕುಂಠಿತ ಆಗ್ಬೋದು ಬೆಳೆ, ಅದರಿಂದ ದೊಡ್ಡ ಪರಿಣಾಮ ಏನಿಲ್ಲ, ವಿಶ್ವ ಮಾರುಕಟ್ಟೆಗೆ ಏನು ಪರಿಣಾಮ ಇಲ್ಲ.
ಏನಿಲ್ಲ, ಮಾರುಕಟ್ಟೆ
ಬ್ರೆಜಿಲ್, ವಿಯೆಟ್ನಾಮಲ್ಲಿ ಏನಾಗ್ತದೆ ಅದರ ಮೇಲೆ ಪರಿಣಾಮ ಆಗುತ್ತೆ. ದಿನಾ ದಿನ ಕಾಫಿ ರೇ ಬೆಳೆ ಒಂದು ಬೆಲೆಯನ್ನು ಮತ್ತು ನಮ್ಮ ಮಾರುಕಟ್ಟೆ ಯಾವ ರೀತಿ ಇದೆ ಅಂತ ಹೇಳೋದಾದರೆ, ಈಗ ಕಾಫಿ ನಾವು ಬೆಳೀತೇವೆ, ಬೆಳೆದದ್ದನ್ನು ಲೋಕಲ್ ಟ್ರೇಡರ್ಸ್ ಅಥವಾ ಹಲ್ಲರ್ಸ್ ಅಂತ ಹೇಳ್ತೇವೆ, ಅವರು ನಮ್ಮಿಂದ ಕೊಂಡ್ಕೊಳ್ತಾರೆ.
ತಗೊಳ್ತಾರೆ,
ಅಲ್ಲಿಂದ ಅವರು ಸ ರಫ್ತಾಗೋದು ಹೆಚ್ಚು. ನಮ್ಮ ದೇಶದ ಕಾಫಿಯಲ್ಲಿ ಸುಮಾರು ಮೂರು ಮೂರುವರೆ ಲಕ್ಷ ಟನ್ ಕಾಫಿಯಲ್ಲಿ ಒಂದು ಒಂದು ಲಕ್ಷ ಟನ್ ಕಾಫಿ ಮಾತ್ರ ನಮ್ಮ ದೇಶದ ಒಳಗೆ ಬಳಕೆ ಆಗೋದು.
ನಮಗೆ ಬಳಕೆ ಆಗ್ತದೆ, ಹಾಂ, ಬಾಕಿ
ಎರಡೂವರೆ ಲಕ್ಷ ಟನ್ನಷ್ಟು ಕಾಫಿ, ಮತ್ತು ಕೆಲವು ಸ್ವಲ್ಪ ಕಾಫಿ ವಿಯೆಟ್ನಾಮಿಂದ ನಾವು ಇಂಪೋರ್ಟ್ ಮಾಡ್ತೇವೆ, ವಿಯೆಟ್ನಾಂ ಇಂಡೋನೇಷ್ಯಾದಿಂದ.
ಹ್ಞೂ
ಅದನ್ನು ಇನ್ಸ್ಟೆಂಟ್ ಕಾಫಿ ಮಾಡಿ ಅದನ್ನು ರಫ್ತು ಮಾಡ್ತೇವೆ.
ಮಾಡ್ತೀರಿ.
ಹಾಗೆ ರಫ್ತು ಆಗೋದೇ ಹೆಚ್ಚು. ಹಾಗಾಗಿ ವಿಶ್ವ ಮಾರುಕಟ್ಟೆಯಲ್ಲಿ ಯಾವ ದರ ಇದೆ ಅದರ ಪ್ರಕಾರ ಇಲ್ಲಿ ನಮಗೆ ಸಿಗ್ ಇದು ಬೆಲೆ ನಿಗದಿ ಆಗುತ್ತೆ. ವಿಶ್ವ ಮಾರುಕಟ್ಟೆ ಅಂದರೆ ಮುಖ್ಯವಾಗಿ ನಮ್ಮ ಇಲ್ಲಿ ಬೆಳೆ ಜಾಸ್ತಿ ರೋಬಸ್ಟ ಕಾಫಿ, ರೋಬಸ್ಟ ಚೆರಿ ಅಂತ ಹೇಳ್ತೇವೆ.
ರೋಬಸ್ಟ್
ಇದು ಕುಯ್ದು ಹಾಗೆ ಒಣಗಿಸಿ ಮಾರೋದು, ವಾಶ್ಡ್ ಕಾಫಿ ಅಲ್ಲ.
ಮಾರ ಮಾರಾಟ ಮಾಡೋದು.
ಪಾರ್ಚ್ಮೆಂಟ್ ಆದರೆ ಅದು ಇದು ನೀರು ಇದು ಮಾಡಿ ಪಲ್ಪ್ ಮಾಡಿ ವಾಶ್ ಮಾಡಿ ಮಾಡ್ತೇವೆ, ಇದು ಅದು ಕಡಿಮೆ. ಇದೇ ಮುಖ್ಯ. ಇದಕ್ಕಿರುವ ಮುಖ್ಯ ಮಾರ್ ಮಾರ್ಕೆಟ್ ಅಂದರೆ ಆ ಬೆಲೆ ನಿಗದಿತವಾಗುವಂಥ ಒಂದು ಮಾರುಕಟ್ಟೆ ಲಂಡನ್ ಮಾರ್ಕೆಟ್.
ಲಂಡನ್ ಮೇಲೆ ನಾವು ನಿಂತಿದ್ವಿ,
ಹೌದು, ದಿನ ಅಲ್ಲಿ ಲಂಡನ್ ಮಾರ್ಕೆಟ್ ಅಲ್ಲಿ ಎಷ್ಟು ಪೌ ಡಾಲರ್ಸ್ ಪರ್ ಟನ್ ಅಂತ ಒಂದು ರೇಟ್ ಬರುತ್ತೆ, ಅದರ ಅದನ್ನು ನೋಡಿ ಅದು ಮಧ್ಯಾಹ್ನ ಒಂದು ಒಂದು ಒಂದೂವರೆ ಗಂಟೆಗೆ ಮಾರ್ಕೆಟ್ ಇಲ್ಲಿದ್ದ ಇಲ್ಲಿ ಭಾರ ನಮ್ಮ ಭಾರತದ ಸಮಯ ಒಂದು ಒಂದೂವರೆ ಗಂಟೆ, ಆವಾಗ ಅಲ್ಲಿ ಮಾರ್ಕೆಟ್ ಓಪನ್ ಆಗುತ್ತೆ, ರಾತ್ರಿ ಮುಚ್ಚುತ್ತೆ.
ಅರೆ ಓಪನ್ ಆಗುತ್ತೆ,
ಅದನ್ನು ನೋಡಿ ಮಾರನೇ ದಿವಸ ಬೆಳಿಗ್ಗೆ ಇಲ್ಲಿ ನಮ್ಮ ಇವರು ಹೇಳ್ತಾರೆ, ಸ್ಥಳೀಯ ವರ್ತಕರು ಫಿಕ್ಸ್ ಮಾಡ್ತಾರೆ.
ಇಲ್ಲಿ ರೇಟು ಫಿಕ್ಸ್ ಆಗುತ್ತೆ, ಸ್ಥಳೀಯರು
ಜಾಸ್ತಿ ಕಾಫಿ ಸಣ್ಣ ಬೆಳೆಗಾರರ ಕೈಯಿಂದ ಈ ಲೋಕಲ್ ಟ್ರೇಡರ್ಸ್ ಅಥವಾ ಹಲ್ಲರ್ ಮಾಡೋರು ಅವರು ತಗೊಂಡ್ರು, ಅವರು ನೇರವಾಗಿ ರಫ್ತು ಮಾಡೋದಿಲ್ಲ.
ಅವ್ರು ಮಾಡೋದಿಲ್ಲ,
ಅವರು ಅದನ್ನು ರಫ್ತು ದೊಡ್ಡ ರಫ್ತು ಮಾಡೋ ಕಂಪನಿಗಳಿವೆ, ಅವರಿಗೆ ಕೊಡ್ತಾರೆ.
ಅವ್ರಿಗೆ ಕೊಡ್ತಾರೆ ಅವರು. ಹಾಂ,
ಈಗ ಇಕಾಮ್ ಗಿಲ್ ಅಂತ ಇರ್ಬೋದು, ನೆಡ್ ಕಮಾಡಿಟೀಸ್ ಅಂತ ಈಗ ಸುಕ್ಡೆನ್ ಕಾಫಿ ಅಂತ ಹೇಳ್ತಾರೆ, ಎನ್ ಕೆ ಜಿ ಕಾಫಿ ಅಂತ ಹೇಳ್ತಾರೆ, ನಮ್ಮ ರಮೇಶ್ ಎಕ್ಸ್ಪೋರ್ಟ್ಸ್ ಅಂತ ಇದೆ, ಅಲ್ಲಾನ ಸನ್ಸ್ ಅಂತ ಇದೆ. ಇವೆಲ್ಲ ದೊಡ್ಡ ದೊಡ್ಡ ರಫ್ತು, ಮತ್ತು I T C ಹಾಗೂ ಈ ರೀತಿಯ ಕಂಪನಿಗಳಿವೆ,
ದೊಡ್ಡ ದೊಡ್ಡ ಕಂಪನಿಗೆ ಇವರು ಕೊಡ್ತಾರೆ,
ಕೊಡ್ತಾರೆ, ಅವರು ರಫ್ತು ಮಾಡ್ತಾರೆ.
ರಫ್ತು ಮಾಡ್ತಾರೆ
ಹೆಚ್ಚಾಗಿ ನಮ್ಮ ಕಾಫಿ ಹೋಗೋದು ಯುರೋಪ್ಗೆ, ಯುರೋಪ್ಗೆ, ಇಟಲಿ, ಜರ್ಮನಿ ಈ ರೀತಿಯ ದೇಶಗಳಿಗೆ ಅಲ್ಲಿಗೆ ಹೋಗುತ್ತೆ.
ಯುರೋಪ್ಗೆ, ಅಲ್ಲಿಗೆ ಹೋಗ್ತಾ ಇದೆ.
ಲಂಡನ್ ಮಾರುಕಟ್ಟೆ ಈಗ ನಿನ್ನೆ ಮೊನ್ನೆ ಮೊನ್ನೆ ಶುಕ್ರವಾರದ್ದು ತಗೊಂಡ್ರೆ ಲಂಡನ್ ಮಾರುಕಟ್ಟೆಯಲ್ಲಿ ಒಂದು ಟನ್ ರೋಬಸ್ಟ ಕಾಫಿ ಅಂದರೆ ಸಾವಿರ ಕಿಲೋ ಕಾಫಿ ಬೇಳೆ, ರೋ ಹಾಂ ರೋಬಸ್ಟ ಕಾಫಿ ಕ್ಲೀನಾದ ಬೇಳೆ, ಅದಕ್ಕೆ ನಾಲ್ಕು ಸಾವಿರದ ನಾನ್ನೂರು ಚಿಲ್ಲರೆ ನಾಲ್ಕು ಸಾವಿರದ ಐನೂರು ಡಾಲರ್ ಇತ್ತು.
ಬೇಳೆ ಬೇಳೆ ಡಾಲರ್ ಇತ್ತು,
ಆದರೆ ಆ ಲಂಡನ್ ಮಾರುಕಟ್ಟೆಯಲ್ಲಿ ಇರುವ ಆ ನಾಲ್ಕು ಸಾವಿರದ ಐನೂರು ಡಾಲರ್ ಇದು ಬೆಲೆ, ಅದು ಒಂದು ಸರಾಸರಿ ಬೆಲೆ.
ಎವರೇಜ್ ಇರ್ತದೆ.
ಹಾಂ, ಏಕೆಂದರೆ ಎವರೇಜ್ ಅಂದರೆ ಭಾರತದ ಇದು ಇರ್ಬೋದು, ವಿಯೆಟ್ನಾಮ್ದು ಇರ್ಬೋದು, ಬ್ರೆಜಿಲ್ದು ಇರ್ಬೋದು, ರೋಬಸ್ಟ ಅದೆಲ್ಲ ಸೇರಿ ಸರಾಸರಿ. ಒಂದು ಸಂತೋಷದ ವಿಷಯ ಏನಂದರೆ ಭಾರತದ ರೋಬಸ್ಟ ಕಾಫಿಗೆ ಆ ಬೆಲೆಯ ಮೇಲೆ ಒಂದು ಪ್ರೀಮಿಯಂ ಇದೆ, ಒಂದು ವಿಶೇಷವಾಗಿ, ಏಕೆಂದರೆ ನಮ್ಮ ಗುಣಮಟ್ಟ.
ಹಾಂ ಹಾಂ, ವಿಶೇಷವಾಗಿ ಹಾಂ ಹಾಂ ಗುಣಮಟ್ಟ, ಕಾಫಿಯ ಗುಣಮಟ್ಟದ ಮೇಲೆ ಭಾರತಕ್ಕೆ ಅದೊಂದು ಐಡೆಂಟಿಫಿಕೇಶನ್ ಇದೆ,
ಹಾಂ, ಭಾರತದಿಂದ ಹೋಗುವ ರೋಬಸ್ಟ ಕಾಫಿಯ ಗುಣಮಟ್ಟ ಭಾಳ ಉತ್ತಮವಾಗಿರೋದರಿಂದ ಅದು ಈಗ ಸದ್ಯಕ್ಕೆ ಏಳ್ನೂರ ಐವತ್ತರಿಂದ ಎಂಟುನೂರು ಡಾಲರ್ ಪ್ರೀಮಿಯಂ ಸಿಗ್ತದೆ.
ಸಿಗ್ತದೆ,
ಈಗ ಇಲ್ಲಿ ನಾನ್ನೂರ ನಾಲ್ಕು ಸಾವಿರದ ಐನೂರು ಅಂದರೂ ನಮಗೆ ಐದು ಸಾವಿರದ ಇನ್ನೂರು ಐದು ಸಾವಿರದ ಮುನ್ನೂರು ಡಾಲರ್ವರೆಗೆ ನಮಗೆ ಸಿಗುತ್ತೆ.
ಅಲ್ಲಿವರೆಗೆ ಬರ್ತದೆ. ಹ್ಞೂ,
ಅದನ್ನು ಸೇರಿಸಿ ಈಗ ಎಂಬತ್ತೇಳು ಎಂಬತ್ತೆಂಟು ರೂಪಾಯಿ ಇದೆ ಒಂದು ಡಾಲರಿಗೆ, ಅದನ್ನು ಗುಣಿಸಿ ನೋಡಿ ಅದರ ಪ್ರಕಾರ ಇಲ್ಲಿ ಮತ್ತೆ ಅವರ ಖರ್ಚು ಕಳಿಬೇಕು, ರಫ್ತುದಾರರು ಇಲ್ಲಿಂದ ಕೊಂಡುಕೊಳ್ಳುವ ಹಲ್ಲರು ಅವರದು, ಮತ್ತು ಅವರ ಸಾಗಣೆ ಖರ್ಚು ಎಲ್ಲ ಆಗಿ ಇಲ್ಲಿಂದ ಅಲ್ಲಿ ಹೋಗಿ ತಲುಪುವಾಗ, ಯುರೋಪಿಗೆ ಹೋಗಿ ತಲುಪುವಾಗ ಆ ರೇಟ್ ಬರೋದು.
ಒಂದು ಹಾಂ ಲೆಕ್ಕಾಚಾರ ಬರೋದು.
ಮತ್ತು ಒಂದೊಂದು ರಫ್ತುದಾರರಿಗೆ ತುಂಬ ಒಳ್ಳೆಯ ಸಂಬಂಧ ಇರುತ್ತೆ ಅಲ್ಲಿ ರೋಸ್ಟರ್ಸ್ ಜೊತೆ.
ಹಾಂ ಹಾಂ,
ಅವರಿಗೆ ತುಂಬ ವರ್ಷಗಳಿಂದೇ ಸಂಬಂಧ ಇಟ್ಕೊಂಡಿದ್ದಾರೆ. ಒಳ್ಳೆಯ ಕಾಫಿನ ಒಡನಾಟ ಚೆನ್ನಾಗಿರ್ತದೆ, ಒಳ್ಳೆಯ ಗುಣಮಟ್ಟದ ಕಾಫಿಯನ್ನು ವರ್ಷ ಪ್ರತಿ ಅವರಿಗೆ ಕೊಟ್ಟಿರ್ತಾರೆ.
ಒಡನಾಟ ತುಂಬ ಚೆನ್ನಾಗಿರ್ತದೆ. ಹಾಂ,
ಅವರಿಗೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲೆಯೂ ಸಿಗ್ಬೋದು.
ಜಾಸ್ತಿ ಸಿಗ್ಬೋದು,
ಹಾಗಾಗಿ ನಮಗೆ ಇಲ್ಲಿ ಒಂದು ಧಾರಣೆ ಸಿಗುತ್ತೆ. ಒಂದು ಸಂತೋಷದ ಇನ್ನೊಂದು ಸಂತೋಷದ ವಿಷಯ ಹೇಳಿ ಏನು ಹೇಳಬೇಕಂದ್ರೆ, ನಾವು ಒಬ್ಬ ಕಾಫಿ ಬೆಳೆಗಾರರು, ನಾವಿಲ್ಲಿ ಕಾಫಿ ಕುಯ್ತೇವೆ, ಅದನ್ನ ಒಣಗಿಸಿ ಇಟ್ಕೊಳ್ತೇವೆ.
ಇಟ್ಕೊಳ್ತೀವಿ,
ವಿಶ್ವ ಮಾರುಕಟ್ಟೆಯಲ್ಲಿ ಯಾವ ಬೆಲೆ ಇದೆ ಆ ಬೆಲೆಯ ನೂರಕ್ಕೆ ಸುಮಾರು ಒಂದು ತೊಂಬತ್ತೈದರಷ್ಟು ನಮಗಿಲ್ಲಿ ಕೂತ್ಕೊಂಡಲ್ಲಿ ಸಿಗ್ತಾ ಇದೆ, ಸಿಗುತ್ತೆ.
ಕೂತ್ಕೊಂಡಲ್ಲೇ ಸಿಗುತ್ತೆ. ಹಾಂ ಹಾಂ,
ಈಗ ಇಲ್ಲಿ ನಮ್ಮ ಮನೆಗೆ ಬರ್ತಾರೆ, ಕಾಫಿ ಇದೆಯಾ ಅಂತ ಕೇಳ್ತಾರೆ, ಬಂದು ಗಾಡಿ ತಗೊಂಡು ಬಂದು ತುಂಬಿಸ್ಕೊಂಡು ದುಡ್ಡು ನಮ್ಮ ಬ್ಯಾಂಕ್ ಅಕೌಂಟಿಗೆ ಹಾಕಿ ಹೋಗ್ತಾರೆ.
ಮನೆಗೆ ಬರ್ತಾರೆ. ಹಾಂ, ಹೋಗ್ತಾರೆ.
ಅಷ್ಟೊಂದು ಒಳ್ಳೆಯ ವ್ಯವಸ್ಥೆ ಬೇರೆ ಅನೇಕ ನಾವು ಯಾವುದು ಬೆಳೆಗಳಲ್ಲಿ ನೋಡಿದರೆ ಇಷ್ಟು ಒಳ್ಳೆಯ ಒಂದು ಇದು ಇಲ್ಲ. ಕಾಫಿ ಮತ್ತು ಕರಿಮೆಣಸು ಬ ಮಾರಾಟಕ್ಕೆ ಬಹಳ ಸುಲಭ.
ಓಕೆ.
ಮತ್ತು ಬಾ ಇನ್ನೊಂದು ಅಂದರೆ ಭಾರತದ ಒಟ್ಟು ಕಾಫಿ ಉತ್ಪಾದನೆ ಒಂದು ಮೂರು ಮೂರುವರೆ ಲಕ್ಷ ಟನ್. ವಿಶ್ವ ಮಾರುಕಟ್ಟೆಯಲ್ಲಿ ಕಾಫಿಯನ್ನು ಈ ಲಕ್ಷ ಟನ್ನಲ್ಲಿ ಹೇಳೋದಿಲ್ಲ, ಅರುವತ್ತು ಕಿಲೋದು ಚೀಲ, ಒಂದು ಬ್ಯಾಗ್, ಇಷ್ಟು ಮಿಲಿಯನ್ ಬ್ಯಾಗ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಚೀಲ, ಒಂದು ಬ್ಯಾಗ್
ವಿಶ್ವ ಮಾರುಕಟ್ಟೆಯಲ್ಲಿ ನೂರ ಎಂಬತ್ತು ಮಿಲಿಯನ್ ಬ್ಯಾಗ್ ಬೇಡಿಕೆ ಇದೆ, ಅಷ್ಟು ಕಾಫಿ ಹೋಗ್ತದೆ ಒಂದು ವರ್ಷಕ್ಕೆ.
ಬ್ಯಾಗ್ ಬೇಕು. ಹೌದು, ಹೋಗುತ್ತೆ.
ಅದರಲ್ಲಿ ಭಾರತದ ಕಾಫಿ ಆರರಿಂದ ಏಳು ಮಿಲಿಯನ್ ಬ್ಯಾಗ್.
ಹ್ಞೂ ಹ್ಞೂ
ಹಾಂ, ಆರು ಆರು ಅಂದರೆ ಆರು ಮಿಲ್ ಆರು ಮಿಲಿಯನ್ ಅಂದರೆ ಮೂರುವರೆ ಲಕ್ಷ, ಮೂರು ಲಕ್ಷ ಅರವತ್ತು ಸಾವಿರ ಟನ್ ಅಷ್ಟು ಬರ್ತದೆ, ಆರು ಮಿಲಿಯನ್ ಅಷ್ಟೇ.
ಅಷ್ಟು
ಸೊ ನಮ್ಮದು ಶೇ ಒಂದು ಮೂರು ಶೇಕಡ ಮೂರರಷ್ಟು ಬರ್ತದೆ ವಿಶ್ವ ಉತ್ಪನ್ನದ್ದು ಕಾಫಿದು.
ಉತ್ಪನ್ನ
ಹಾಗಾಗಿ ಅದು ಒಂದು ಒಳ್ಳೆಯದು, ಏಕೆಂದರೆ ನಮಗೆ ಮಾರಾಟ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ,
ನಾವು ಈಗ ಕಾಫಿ ಬರುವ ಸಮಯದಲ್ಲಿ ಒಂದು ಸಮಯ ಜನವರಿಯಿಂದ ಜೂನ್ವರೆಗೆ ಯಾವುದೋ ಒಬ್ಬ ಬೆಳೆಗಾರನ ಕೈಯಲ್ಲಿ ಸಾವಿರ ಎರಡು ಸಾವಿರ ಚೀಲ ಕಾಫಿ ಇದೆ, ಒಂದೇ ದಿನ ಅದನ್ನು ಮಾರಬೇಕು ಅಂದರೂ ಸಾಧ್ಯ ಇದೆ.
ಅವಕ ಅಷ್ಟು ಅವಕಾಶನೂ ಇದೆ,
ಮಾರುಕಟ್ಟೆ ಅಷ್ಟು ದೊಡ್ಡದಾಗಿದೆ, ಅವಕಾಶವೂ ಇದೆ, ಅಷ್ಟು ಖರೀದಿದಾರರಿದ್ದಾರೆ, ಅಷ್ಟು ಬೇಡಿಕೆ ಇದೆ. ನಮ್ಮ ಸಾವಿರ ಅಥವಾ ಐದು ಸಾವಿರ ಚೀಲ ಕಾಫಿ ಒಂದು ದಿವಸ ಮಾರಿದರೂ ಮಾರುಕಟ್ಟೆಗೆ ಅದರಿಂದ ಏನು ಏನು ಎಫೆಕ್ಟ್ ಇಲ್ಲ.
ಏನು ಎಫೆಕ್ಟ್ಸ್ ಇಲ್ಲ.
ಅದು ಒಂದು ಡ್ರಾಪ್ ಇನ್ the ocean ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಹಾಗಾಗಿ ನಮಗೆ ಕಾಫಿ ತೊಂದರೆ ಇಲ್ಲ, ಯಾವಾಗ ಬೇಕಾದರೂ.
ಹಾಂ, ಬೆಳೆಗಾರರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ತೊಂದರೆ
ಆದರೆ ಸಾಧಾರಣ ಇವಾಗ ಈ ವರ್ಷ ನೋಡಿದ ಹಾಗೆ ಜನವರಿಯಿಂದ ಅರಬಿಕ ಕಾಫಿ ಬರ್ತದೆ, ಸಾಧಾರಣ ಫೆಬ್ರವರಿ ಮಾರ್ಚಿಂದ ರೋಬಸ್ಟ ಮಾರಾಟ ಆಗುತ್ತೆ. ಜೂನ್ ಜುಲೈವರೆಗೆ ಹೆಚ್ಚಿನ ಬೇಡಿಕೆ ಇರ್ತದೆ, ಏಕೆಂದರೆ ಆವಾಗ ತುಂಬ ಕಾಫಿ ಮಾರುಕಟ್ಟೆಯಲ್ಲಿ ಸಿಗುತ್ತೆ.
ಬರ್ತದೆ, ಸಿಗುತ್ತೆ,
ರಫ್ತುದಾರರು ಅಷ್ಟೇ ಧೈರ್ಯದಿಂದ ಒಪ್ಪಂದ ಮಾಡ್ಕೊಳ್ತಾರೆ, ನಾನು ಇಷ್ಟು ಹಾಂ ಸಿಗುತ್ತೆ, ನಾನು ನಿಮಗೆ ಈಗ ಇಷ್ಟು ಸಾವಿರ ಟನ್ ಕಳಿಸ್ತೇನೆ ಅಂತ.
ಆವತ್ತು ಸಿಗುತ್ತೆ ಅಂತ. ಹಾಂ, ಜೂನಲ್ಲಿ
ಇವಾಗ ಇವಾಗ ಸೆಪ್ಟೆಂಬರ್ ಅಕ್ಟೋಬರ್ ಬಂದರೆ ಇದು ಒಂದು ಕಾ ಒಂದು ಬೇ ಬೆಳೆಗಾರರು ಇವಾಗ ಒಂದು ಸಮಸ್ಯೆ ಹೇಳ್ತಾ ಇದ್ದಾರೆ, ಕಾಫಿ ರೇಟ್ ಇದೆ, ಯಾರೂ ತೆಗೆಯೋರಿಲ್ಲ.
ಹ್ಞೂ
ಏ ಹಾಂ ಅದು ಒಂದು ಸಮಸ್ಯೆ ಏಕೆ ಆಗ್ತದೆ ಅಂದರೆ, ಹಾಂ ಏಕೆಂದರೆ ಇವಾಗ ಜಾಸ್ತಿ ಕಾಫಿ ಇಲ್ಲ, ಸುಮಾರು ಮುಕ್ಕಾಲು ಭಾಗ ಕಾಫಿ ಮಾರಾಟ ಆಗಿಬಿಟ್ಟಿದೆ.
ಹಾಂ, ರೇಟ್ ಇದೆ, ತೆಗಿಯೋರಿಲ್ಲ, ಕಾಫಿ ಇಲ್ಲ, ಈಗಾಗಲೇ ಹೋಗಾಗಿದೆ. ಹಾಂ,
ಕೆಲವು ಬೆಳೆಗಾರರ ಕೈಯಲ್ಲಿ ಕಾಫಿ ಇದೆ, ಅವ್ರು ಹಿಡಿದು ಕೊಟ್ಟುಕೊಂಡಿದ್ದಾರೆ ಉತ್ತಮ ಬೆಲೆಗೆ. ಆದರೆ ರಫ್ತುದಾರರ ದೃಷ್ಟಿಯಿಂದ ನೀವು ನೋಡಿದರೆ ಅವರು ಧೈರ್ಯದಿಂದ ಹೋಗಿ ನಾನೊಂದು ಸಾವಿರ ಅಥವಾ ಐದು ಸಾವಿರ ಟನ್ ಕಾಫಿ ಒಂದು ಒಪ್ಪಂದ ಮಾಡಿಕೊಳ್ಳಲಿಕ್ಕೆ ಅವರಿಗೆ ಹೆದರಿ ಅವ್ರು ಹಿಂದೆ ಹಿನ್ನೆ ಹಿನ್ನಟ್ತಾರೆ.
ಹಿಂದೇಟ್ ಹಾಕ್ತಾರೆ, ಹಿಂದೇಟ್ ಹಾಕ್ತಾರೆ.
ಎಲ್ಲಾದ್ರೂ ನಾನು ಒಪ್ಪಂದ ಮಾಡಿ ಐದು ಸಾವಿರ ಡಾಲರ್ಗೆ ನಾನು ಇಷ್ಟು ಕಾಫಿ ಕೊಡ್ತೇನೆ, ಸಾವಿರ ಟನ್ ಕಾಫಿ ಕೊಡ್ತೇನೆ ಅಂತ ಒಪ್ಪಂದ ಮಾಡಿ ಇಲ್ಲಿ ಬಂದು ಕಾಫಿ ಸಿಕ್ಕದೇ ಇದ್ದರೆ ಸಮಸ್ಯೆ ಅವರಿಗೆ.
ಸಿಕ್ಕದೆ ಹೋದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ.
ಹಾಗಾಗಿ ಈವಾಗ ಈ ವರ್ಷದ ಅಂತ್ಯ ಬಂತು. ಕಾಫಿ ವರ್ಷದ ನಮ್ಮಲ್ಲಿ ಒಂದು ಡಿಸೆಂಬರಿಂದ ಶುರುವಾದರೆ ಬರುವ ವರ್ಷ ಜನವರಿವರೆಗೆ ಒಂದು ವರ್ಷ.
ಒಂದು ವರ್ಷ ಹಾಂ
ಈಗ ನಾವು ಅದರ ಹತ್ತಿರ ಬಂದುಬಿಟ್ಟು ಈವಾಗ ಸ್ವಲ್ಪ ಬೇಡಿಕೆ ಕಡಿಮೆ.
ಕಡಿಮೆ.
ಹಾಂ, ವರ್ಷದ ಪ್ರಥಮ ಭಾಗದಲ್ಲಿ ಕಾಫಿ ವರ್ಷದ್ದು ಒಳ್ಳೆ ಬೇಡಿಕೆ ಇರ್ತದೆ.
ಹ್ಮ್ ಒಳ್ಳೆ ಬೇಡ, ನಂತರ ಕಡಿಮೆ ಆಗುತ್ತೆ, ಮೆಲ್ಲ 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 ಕಡಿಮೆ ಆಗ್ತಾ ಬರ್ತದೆ.
ಎಷ್ಟು ಬೇಕಾದರೂ ನಂತರ ಕಡಿಮೆ, ಸ್ವಲ್ಪ ಕಡಿಮೆ ಆಗುತ್ತೆ. ಎಷ್ಟು ಬೇಕಾದರೂ ಕಾಫಿ ಮಾರ್ಬೋದು.
ಓಕೆ ಸರ್, ಈಗ ಇಷ್ಟೆಲ್ಲ ವಿಷಯಗಳನ್ನ ಕೊಟ್ರಿ ಸರ್.
ಹಾಂ ಹಾಂ
ಈಗ ಈ ಸ್ಥಳೀಯವಾಗಿ ಅವ್ರು ಬೆಲೆ ಕೊಡಲ್ಲ, ನಮ್ಗೊಂಥರ ಮಾಡ್ತಾರೆ, ದೊಡ್ಡವ್ರಿಗೊಂಥರ ಮಾಡ್ತಾರೆ, ಸಣ್ಣ ಬೆಳೆಗಾರರಿಗೊಂಥರ ಮಾಡ್ತಾರೆ ಅನ್ನೋದು ಟ್ರೇಡರ್ಸ್ ಮೇಲೆ ಒಂದು ಆರೋಪಗಳು ನಿರಂತರ.
ಹಾಂ ಹ್ಞೂ ಹಾಂ ಹಾಂ ಹೌದು ಹೌದು.
ನೀವು ಅದನ್ನ ಒಂದು ವಿಚಾರವಾಗಿ ಮಾತಾಡೋದಾದ್ರೆ ಏನು ಹೇಳ್ಬೋದು ಸರ್ ಅದಕ್ಕೆ?
ಅದರಲ್ಲಿ ಸ್ವಲ್ಪ ಸತ್ಯಾಂಶ ಇದೆ.
ಹಾಂ,
ಏನಂದರೆ, ಈಗ ಕಾಫಿ, ಈಗ ನಾವು ಕಾಫಿ ಮಾರಾಟ ಮಾಡೋದು ಕಚ್ಚಾ ವಸ್ತು, ಅಂದರೆ ಅದನ್ನು ಬೇಳೆ ಮಾಡಿರೋದಿಲ್ಲ, ಉಂಡೆ ಕಾಫಿ ನಾವು ಮಾರ್ ಮಾರ್ತೇವೆ.
ಹೇಳೋದಿಲ್ಲ,
ಅದನ್ನು ಇದಕ್ಕೆ ಕ್ಯೂರಿಂಗ್ ವರ್ಕ್ಸಿಗೆ ತೆಗೆದುಕೊಂಡು ಹೋಗಿ ಅದನ್ನು ಹಲ್ ಮಾಡಿ ಅದರಲ್ಲಿ ಎಷ್ಟು ಬೇಳೆ ಸಿಗ್ತದೆ, ಆ ಬೇಳೆಯ ಗುಣಮಟ್ಟ ಹೇಗಿದೆ ಅಥವಾ ಅದರಲ್ಲಿ ತೇವಾಂಶ ಎಷ್ಟಿದೆ ಅದೆಲ್ಲ ನೋಡ್ತಾರೆ.
ಸಿಗುತ್ತೆ. ಎಷ್ಟು? ಹಾಂ,
ನೋಡಿ ಆಮೇಲೆ ಬೇಳೆ ಕೊಡೋದು.
ಓಕೆ,
ಇಲ್ಲಿ ಬಂದು ಅವರು ಕಾಫಿ ಕೇಳುವಾಗ ನಿಮ್ಮ ಕಾಫಿ ಸ್ಯಾಂಪಲ್ ಕೊಡಿ ಅಂತ ಹೇಳ್ತಾರೆ.
ಹ್ಞೂ,
ಅಲ್ಲಿ ಅದರ ಇಳುವರಿ, ಒಂದು ಚೀಲ ಕಾಫಿಯಲ್ಲಿ ಎಷ್ಟು ಕಿಲೋ ಬೇಳೆ ಸಿಗ್ತದೆ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತರವರೆಗೂ ಒಂದೊಂದು ಸಲ ಇರ್ತದೆ.
ಸಿಗುತ್ತೆ ಸಿಗುತ್ತೆ.
ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಈಗ ಬೆಳೆಗಾರರು ಒಂದು ಸಲ ನೋಡುವಾಗ ಅವರಿಗೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಕಿಲೋ ಸಿಕ್ಕಿರ್ಬೋದು. ಆಮೇಲೆ ಒಂದೆರಡು ತಿಂಗಳು ಕಳೆದು ಅವರು ಬಂದು ನೋಡುವಾಗ ಇಪ್ಪತ್ತ ಆರು ಇರ್ಬೋದು, ಇಪ್ಪತ್ತೇಳಿಲ್ಲ.
ಆರು ಬಸ್ ಹಾಂ
ಈ ರೀತಿಯ ವ್ಯತ್ಯಾಸ ಬರುತ್ತೆ ಒಂದೊಂದು ಸಲ. ಆದರೆ ಇವಾಗ ಅದರಲ್ಲಿ ತುಂಬ ಬೆಳೆಗಾರರು ಮುಂದುವರೆದಿದ್ದಾರೆ.
ಮುಂದುವರೆದಿದ್ದಾರೆ.
ಏಕೆಂದರೆ ಎಲ್ಲ ಗ್ರಾಮ ಗ್ರಾ ಆಗೋಲ್ಲ, ಬೆಳೆಗಾರರಿಗೆ ಗೊತ್ತಿದೆ ಹೇಗೆ ಈ ಔಟರ್ನ್ ಅಂತ ಹೇಳೋದು, ಇಳುವರಿ, ಇಳುವರಿನ ಹೇಗೆ ಪರೀಕ್ಷೆ ಮಾಡಬೇಕು ಅಂತದ್ದು ಬೆಳೆಗಾರರಿಗೆಲ್ಲ ಗೊತ್ತಿದೆ.
ಎಲ್ಲ ರೀತಿಲಿ ಮೋಸ ಮಾಡ್ಲಿಕ್ಕೆ ಆಗಲ್ಲ ಈಗ, ಆಗಲ್ಲ. ಹಾಂ, ಗೊತ್ತಿದೆ.
ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ಸಹಕಾರ ಸಂಘಗಳಲ್ಲಿ ಸಹ ಇವಾಗ ಅಥವಾ ಹಲ್ಲರ್ಗಳಲ್ಲಿ ಇವಾಗ ಸ್ಯಾಂಪಲ್ ಹಲ್ಲಿಂಗ್ ಮೆಷಿನ್ ಅಂತ ಇಟ್ಕೊಂಡಿದ್ದಾರೆ.
ಹಾಂ, ಅಲ್ಲೇ ಇಟ್ಟಿದ್ದಾರೆ,
ಬರೇ ಒಂದು ಅರ್ಧ ಕಿಲೋ ಕಾಫಿ ತಗೊಂಡು ಅಥವಾ ಮುನ್ನೂರು ಗ್ರಾಮ್ ಕಾಫಿ ತಗೊಂಡು ಹೋದರೂ ಸಾಕು, ಅದನ್ನು ಹಲ್ ಮಾಡಿ ಎಷ್ಟು ಬೇಳೆ ಬಂದಿದೆ, ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಹೇಳ್ತಾರೆ, ಕಂಡುಹಿಡ್ಕೋಬೋದು.
ಅದನ್ನು ನೀವೇ ಕಂಡು ಹಿಡ್ಕೋಬೋದು, ಕಂಡು ಅಷ್ಟೇ ಇಲ್ವಾ?
ಅದರ ತೇವಾಂಶವೂ ಅಷ್ಟೇ, ಇದು ತುಂಬ ತೇವಾಂಶ ಇದೆಯಾ ಅದು ಅದೊಂದು ಹನ್ನೊಂದರಿಂದ ಹದಿಮೂರರವರೆಗಿದ್ದರೆ ಉತ್ತಮ ತೇವಾಂಶ.
ಓಕೆ
ಅದನ್ನೆಲ್ಲ ಹೇಳಿ ಅವರು ರೇಟ್ ಬೆಲೆ ಹೇಳ್ತಾರೆ.
ಓಕೆ,
ಮತ್ತು ನೀವು ಹೇಳಿದ ಮಾತು ದೊಡ್ಡ ಬೆಳೆಗಾರರಿಗೂ ಸಣ್ಣ ಬೆಳೆಗಾರರಿಗೂ ಸ್ವಲ್ಪ ವ್ಯತ್ಯಾಸ ಇದೆ.
ಇದ್ದೇ ಇರ್ತದೆ.
ಏಕೆಂದರೆ ಒಬ್ಬ ದೊಡ್ಡ ಬೆಳೆಗಾರನಲ್ಲಿ ಹೋಗಿ ಒಬ್ಬ ಲಾರಿ ತಗೊಂಡು ಹೋಗಿ ಇನ್ನೂರು ಇನ್ನೂರೈವತ್ತು ಚೀಲ ಒಂದೇ ಜ ಸ್ಥಳದಿಂದ ಅವ್ರು ತಗೊಂಡು ಹೋಗುವಾಗ ಅವರಿಗೊಂದು ನೂರು ಇನ್ನೂರು ರೂಪಾಯಿ ಜಾಸ್ತಿ ಹೇಳ್ತಾರೆ.
ಚೀಲ ಜಾಸ್ತಿ ಸಿಗುತ್ತೆ,
ಪಾಪ ಸಣ್ಣ ಬೆಳೆಗಾರರು ಒಂದು ಐದು ಚೀಲ ಅಥವಾ ಹತ್ತು ಚೀಲ ಕಾಫಿ ಇರುವಾಗ ಅವರ ಮನೆಗೆ ವ್ಯಾಪಾರಿ ಬರಲಿಕ್ಕಿಲ್ಲ, ಅವ್ರಿಗೆ ಹೇಳ್ಬೋದು ನೀವೊಂದು ಗಾಡಿ ಮಾಡಿಕೊಂಡು ತಗೊಂಡು ಬನ್ನಿ ಅಂತ.
ಹತ್ತು ಚೀಲ ಹೌದು ಅಂತ ಹೇಳ್ತಾರೆ. ಕರೆಕ್ಟ್.
ಇವ್ರು ತಗೊಂಡು ಹೋಗ್ಬೇಕು.
ಹಾಂ,
ಅಲ್ಲಿ ತಗೊಂಡು ಹೋದ್ಮೇಲೆ ಅವರಿಗೆ ಒಂದು ನೂರು ಇನ್ನೂರು ಕಡಿಮೆನೇ ಹೇಳ್ಬೋದು, ಸಣ್ಣ ಇದು ಕ್ವಾಂಟಿಟಿ ಸಣ್ಣ ಇದಕ್ಕೆ ಆ ಇದಾಗ್ತೆ.
ಸಿಗೋದು. ಹಾಂ ಹಾಂ, ಕ್ವಾಂಟಿಟಿ
ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಈ ಕೋಆಪ್ರೇಟಿವ್ಸ್ ಥರ ಅಂದ್ ಮೊದ ಕೋಆಪ್ರೇಟಿವ್ ಪೂರ್ತಿ ಕಾಫಿ ಮಾರುಕಟ್ಟೆಗೆ ಇಳಿ ಇಳಿದ್ರೆ ಇಳಿದು ಕೈ ಸುಟ್ಕೊಂಡಿದ್ದೇವೆ.
ಹಾಂ ಹಾಂ ಕಷ್ಟ ಈಗ ಅದು.
ಅದು ನಡಿ ಅದಕ್ಕೆಂದರೆ ಅದು ಭಾಳ ಒಂದು ದೇ ಎಚ್ಚರದಲ್ಲಿ ಮಾಡುವಂಥ ಒಂದು ವ್ಯಾಪಾರ, ಅದು ಎಲ್ರಿಗೂ ಆಗೋದಿಲ್ಲ.
ಎಚ್ಚರದಲ್ಲಿ ಮಾಡಬೇಕು. ಹೌದು ಹೌದು,
ಯಾಕೆಂದರೆ ದಿನ ದಿನಕ್ಕೆ ಯಾವ ರೀತಿಯಲ್ಲಿ ಬೆಲೆ ಎಲ್ಲಿ ಏನು ಹೇಳಲಿಕ್ಕಾಗೋದಿಲ್ಲ.
ಟರ್ನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ
ಆದರೆ ಈ ಸಣ್ಣ ಸಣ್ಣ ಬೆಳೆಗಾರರ ಕಾಫಿಯನ್ನು ಪೂ ಒಂದು ಪೂಲ್ ಮಾಡಿ, ಒಬ್ಬರು ಐದು ಚೀಲ ತಗೊಂಡು ಬರ್ತಾರೆ, ಇನ್ನೊಬ್ಬರು ಹತ್ತು ಚೀಲ, ಒಟ್ಟು ಸೇರಿಸಿ ಒಂದು ಇನ್ನೂರು ಚೀಲ ಆಗುವಾಗ ಕೊಡೋದು.
ಪೂಲ್ ಮಾಡಿ ಹತ್ತು ಚೀಲ ಅದು ಎಲ್ಲನ ಒಟ್ಟು ಸೇರಿಸಿ ಕೊಡೋದು
ಆ ರೀತಿಯಲ್ಲಿ ಮಾಡಿದರೆ ಸಣ್ಣ ಬೆಳೆಗಾರರಿಗೆ ಅನುಕೂಲ, ದೊಡ್ಡ ಬೆಳೆಗಾರರಿಗೆ ಯಾವ ಧಾರಣೆ ಸಿಗುತ್ತೆ ಅದೇ ಸಿಗ್ ಇಲ್ಲಿ ಸಣ್ಣ ಬೆಳೆಗಾರರಿಗೂ ಸಿಗ್ಬೋ ಸಿಗುವ ಸಾಧ್ಯತೆ ಇದೆ.
ಅನುಕೂಲ ಆಗುತ್ತೆ. ಅದೇ ಧಾರಣೆ ಇಲ್ಲಿ ಸಿಗುತ್ತೆ. ಸಿಗ್
ಹಾಗೆ ಮಾ ಆ ರೀತಿಯ ವ್ಯವಸ್ಥೆ ಬರಬೇಕು.
ಸರ್, ಈಗ ನಮ್ಮ ಜೊತೆ ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಡಿಸ್ಕಷನ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಸಣ್ಣ ಬೆಳೆಗಾರರಿಗೂ ಮತ್ತು ದೊಡ್ಡ ಬೆಳೆಗಾರರಿಗೂ ಕೂಡ ಅಂತರ ಏನ ಸರ್, ಕೊಡಗು ಧ್ವನಿ ಮೂಲಕ ಒಂದು ಸಮಾಜಕ್ಕಾಗಲಿ ಬೆಳೆಗಾರರಿಗಾಗಿ ಏನು ಸಂದೇಶ ಕೊಡ್ಬೋದು ಸರ್ ಕೊನೆಯದಾಗಿ?
ಹ್ಞೂ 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 ಸಂದೇಶ ಕೊಡೋದಂತೆ ಈಗ ಜನರಿಗೆ ಒಂದು ಆತಂಕ ಇದೆ, ಎಲ್ಲರೂ ಕೇಳಿದ ಈವಾಗ ಕಾಫಿಗೆ ಉತ್ತಮ ಬೆಲೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತ ಎರಡರಿಂದ ತಗೊಂಡ್ರೆ ಇಪ್ಪತ್ತೆರಡರಲ್ಲಿ ಸಾಧಾರಣ ಮೂರುವರೆ ನಾಲ್ಕು ಸಾವಿರ ಇತ್ತು. ಅಂದರೆ ಇಪ್ಪತ್ತ್ಮೂರಕ್ಕೆ ಐದು ಆರು ಸಾವಿರಕ್ಕೆ ಬಂತು. ಇಪ್ಪತ್ನಾಲ್ಕರಲ್ಲಿ ಎಂಟು ಒಂಬತ್ತು ಸಾವಿರಕ್ಕೆ ಕಾಫಿ ಮಾರಿದರು. ಈ ವರ್ಷ ಹತ್ತು ಸಾವಿರದ ಮೇಲೆ ಒಂದು ಚೀಲ ಕಾಫಿ ಬಂದಿದೆ ರೋಬಸ್ಟಕ್ಕೆ.
ಮೇಲೆ ಮಾರಿದ್ದಾರೆ.
ಎಲ್ಲರಿಗೂ ಒಂದು ಆತಂಕ ಏನಂದರೆ ಈ ಬೆಲೆ ಎಷ್ಟು ಸಮಯ ಇರ್ಬೋದು, ಎಷ್ಟು ದಿನ ನಿಲ್ಬೋದು, ಕಾಫಿ ಇಟ್ಟು ಇಟ್ಟುಕೊಂಡ್ರೆ ಆಗುತ್ತಾ, ಅಥವಾ ನಾವು ಕಾಫಿ ಇನ್ನೂ ನಾವು ಹೊಸ ಕಾಫಿ ತೋಟ ತೆರಿಬೇಕಾ, ಬೇರೆ ಏನಾದರೂ ಬೆಳೆ ಇರ್ತದೆ ಆ ಜಾಗ ಅದು ಅದು ತೆಗೆದುಬಿಟ್ಟು ನಾವು ಕಾಫಿ ನೆಡಬೇಕಾ, ಹೊಸ ಅದಕ್ಕೆ ಹೊಸ ಕಾಫಿ ನೆಡೋದಂದರೆ ಅದು ತುಂಬ ಒಂದು ಯೋಚನೆ ಮಾಡೋ ವಿಚಾರ.
ಎಷ್ಟು ದಿನ ನಿಲ್ತದೆ, ನಾವು ಕಾಪಿ ಇಟ್ಕೊಂಡ್ರೆ ಏನೋ ಆಗುತ್ತಾ, ಹೋಗ್ಬಿಡ್ತದ? ಹಾಂ ಹೌದು, ಹಾಂ ಹ್ಞೂ
ಏಕೆಂದರೆ ಇವತ್ತು ನೀವೊಂದು ಗಿಡ ನೆಟ್ಟರೆ ರೋಬಸ್ಟ ಗಿಡ ಒಳ್ಳೆ ಉತ್ತಮ ಫಸಲು ಬರಲಿಕ್ಕೆ ಹತ್ತು ವರ್ಷ ಆಗುತ್ತೆ.
ಆಗತ್ತೆ ಆಗತ್ತೆ,
ಹತ್ತು ವರ್ಷದವರೆಗೆ ನೀವು ಬಂಡವಾಳ ಹೂಡಬೇಕು, ಹೂಡಿ ಆಮೇಲೆ ನಿಮಗೆ ಬ ಪ್ರತಿಫಲ ಬರೋದು.
ಕಾಯ್ಬೇಕಾಗತ್ತೆ. ಹ್ಞೂ ರಿಟರ್ನ್ಸ್ ಬರೋದು. ಹಾಂ
ಆವಾಗ ನೀವು ಯೋಚನೆ ಮಾಡಿ ಮಾಡುವಂಥ ವಿಷಯ. ಅದಕ್ಕೆ ಅವರು ಯೋಚನೆ ಮಾಡ್ತಾರೆ. ಇದರ ಬಗ್ಗೆ ನಾವು ಹೇಳಬೇಕಾದ್ರೆ ಮೂಲಭೂತವಾಗಿ ಕಾಫಿಯ ಬೇಡಿಕೆ ಎಲ್ಲಿಂದ ಬರುತ್ತೆ ಮತ್ತು ಅದರ ಪೂರೈಕೆ ಎಲ್ಲಿಂದ ಆಗುತ್ತೆ ಅಂತ ನೋಡೋಣ. ಕಾಫಿಗೆ ಬೇಡಿಕೆ ಹೇಗೆ ಆಗುತ್ತೆ ಅಂದರೆ ಎಷ್ಟು ಜನ ಕಾಫಿ ಕುಡಿಯುವವರು, ಅದು ಒಂದು ಒಂದು ಅಂಶ.
ಇದ್ದಾರೆ ಒಂದು ಅದೊಂದು ಲೆಕ್ಕಾಚಾರ ಬರ್ತದೆ.
ಎರಡನೇಗಿಂತ ಮುಖ್ಯ ಅಂಶ ಅವರ ಆರ್ಥಿಕ ಮಟ್ಟ. ಒಂದು ಅಂಶ ನಾವು ಭಾರತದಲ್ಲೂ ಕಾಣುತ್ತದೆ, ಪ್ರಪಂಚದಲ್ಲೂ ಇದೆ. ಸಾಧಾರಣ ಜನರು ಒಂದು ಬಡತನ ರೇಖೆಯಿಂದ ಮೇಲೆ ಏರಿ ಮಧ್ಯಮ ವರ್ಗಕ್ಕೆ ಬರುವಾಗ ಅವರು ಕಾಫಿ ಕುಡಿಯುವವರಾಗ್ತಾರೆ, ಕಾಫಿ ಗ್ರಾಹಕರಾಗ್ತಾರೆ.
ಹ್ಞೂ ಹಾಂ ಸ್ಟಾರ್ಟಿಂಗಲ್ಲಿ ಬರಲ್ಲ ಅದು, ಸ್ಟಾರ್ಟಿಂಗಲ್ಲಿ ಬರಲ್ಲ.
ಅದು ಎಲ್ಲೆಲ್ಲಿಯೂ ನೋಡಿರುವಂಥ ಒಂದು ಸ್ಟಾರ್ಟಿಂಗಲ್ಲಿ ಬರೋಲ್ಲ.
ಹಾಂ
ಈಗ ನಿಮ್ಮಲ್ಲಿ ನಮ್ಮಲ್ಲೇ ನೋಡಿದ್ರೆ ಸಾಧಾರಣ ಟೀಗೆ ಕಮ್ ಟೀ ತುಂಬ ಜನ ಕುಡಿತಾರೆ, ಏಕೆಂದರೆ ಅದು ಅಗ್ಗವಾಗಿ ಸಿಗುತ್ತೆ.
ಹೌದು, ಸಿಗುತ್ತೆ ಮಾಡಿದ್ರೆ.
ಕಾಫಿಗೆ ಹೋಲಿಕೆ ಮಾಡಿದ್ರೆ ಕಾಫಿಯಷ್ಟು ಬೆಲೆ ಇರೋದಿಲ್ಲ ಟೀಗೆ.
ಹಾಂ ಹೌದು ಹೌದು,
ಕಾಫಿ ಒಂದು ಮಧ್ಯಮ ವರ್ಗದ ಒಂದು ಇದು. ಅದು ಕಾಫಿ ಕುಡಿಯೋದು ಅಂದರೆ ಒಂದು ಸ್ವಲ್ಪ ಒಂದು
ಸ್ವಲ್ಪ ಸ್ಟ್ಯಾಂಡರ್ಡ್ ಇದೆ ಅದರಲ್ಲಿ.
ಸ್ಟ್ಯಾಂಡರ್ಡ್ ಇದೆ ಅಂತ ಹೇಳೋ ಒಂದು ರೀತಿಯ ಒಂದು ಅಭಿಪ್ರಾಯ.
ಹಾಂ, ಇದೆ ಇದ್ದೇ ಇದೆ,
ಪ್ರಪಂಚದಲ್ಲಿ ಏನಾಗ್ತದೆ, ಎಷ್ಟು ಜನಸಂಖ್ಯೆ ಇದೆ ಇದು ಹೇಳ್ತಾರೆ. ಪ್ರಪಂಚದಲ್ಲಿ ಇಡೀ ತಗೊಂಡ್ರೆ ಮಾರುಕಟ್ಟೆಯಲ್ಲಿ ಒಂದು ದಿವಸಕ್ಕೆ ಮೂರು ಬಿಲಿಯನ್ ಕಪ್ ಕಾಫಿ ಮಾರಾಟ ಆಗುತ್ತೆ ಅಂತ.
ಆಗ್ತಾ ಇದೆ ಅಂತ.
ಎಂಟು ಬಿಲಿಯನ್ ಜನರಿದ್ದಾರೆ ನಮ್ಮ ಪ್ರ ಮೂರು ಅಂದರೆ ಎಲ್ಲರೂ ಒಂದು ಕಪ್ ಅಂತ ಅಲ್ಲ, ಒಬ್ಬರು ಎರಡು ಕಪ್ ಕುಡಿಯೋರು ಇರ್ತಾರೆ, ಒಂದು ಎಲ್ಲ ಅಂದರೆ ಒಂದು ಒಂದೂವರೆ ಎರಡು ಬಿಲಿಯನ್ ಜನರು ಕಾಫಿ ಕುಡಿತಾರೆ.
ಹಾಂ, ಆದರೆ ಮೂರು ಹೋಗ್ತಾ ಇದೆ. ಹಾಂ
ಅದನ್ನೇ ಒಂದು ಇನ್ನೊಂದು ದಿ ಇಂದ ನೋಡಿದರೆ ದೃಷ್ಟಿಕೋನದಿಂದ ಬರೇ ಶೇಕಡ ಇಪ್ಪತ್ತೈದು ಜನರು ಕಾಫಿ ಕುಡಿಯೋರು ಇರೋದು, ಇನ್ನೂ ಎಪ್ಪತ್ತೈದು ಜನರು ಬಾಕಿ ಇದ್ದಾರೆ.
ಹಾಂ ಬಾಕಿ ಇದ್ದಾರೆ. ಹಾಂ,
ಮತ್ತು ಆ ಎಪ್ಪತ್ತೈದು ಶೇಕಡ ಜನರದ ಆರ್ಥಿಕ ಪರಿಸ್ಥಿತಿ ಮೆಲ್ಲ ಮೆಲ್ಲ ಮೇಲಕ್ಕೆ ಬರ್ತಾ ಇದೆ.
ಬರ್ತಾ ಇದೆ. ಹ್ಞೂ,
ಹಾಗೆ ಮಧ್ಯಮ ವರ್ಗಕ್ಕೆ ಜಾಸ್ತಿ ಜನರು ಸೇರಿದ ಹಾಗೇ ದೀರ್ಘವಾಗಿ ಅಲ್ಲ, ಇನ್ the long term ಕಾಫಿಯ ಬೇಡಿಕೆ ಹೆಚ್ಚಾಗುತ್ತಾ ಹೋಗುತ್ತೆ.
ಹೆಚ್ಚಾಗ್ತಾ ಬರ್ತದೆ.
ಇದು ನಾವು ಕಳೆದ ಇಪ್ಪತ್ತು ಮೂವತ್ತು ಅಥವಾ ಐವತ್ತು ವರ್ಷದ ಮಾರುಕಟ್ಟೆ ನೋಡಿದರೂ, ಅಂಕಿಅಂಶ ನೋಡಿದರೂ ಹಾಗೇ ಇದೆ.
ಓಕೆ ಓಕೆ,
ಒಂದು ಪ್ರಪಂಚದಲ್ಲಿ ನೂರ ಎಂಬತ್ತು ಮಿಲಿಯನ್ ಚೀಲ ಕಾಫಿ ಉತ್ಪಾದನೆ ಆಗುತ್ತೆ. ಪ್ರತಿ ವರ್ಷಕ್ಕೆ ಇನ್ನೊಂದು ಎರಡು ಅಥವಾ ಎರಡೂವರೆ ಮಿಲಿಯನ್ ಚೀಲ ಹೆಚ್ಚಿಗೆ ಬೇಕು.
ಬೇಕು.
ಬೇಡಿಕೆ ಸೈಡಲ್ಲಿ, ಬೇಡಿಕೆಯ ವಿಚಾರದಲ್ಲಿ ಆತಂಕ ಬೇಡ ಬೇಡ ಕಾಫಿಗೆ ಬೇಡಿಕೆ ಇರ್ತದೆ.
ಆತಂಕ ಯಾವತ್ತೂ ಬೇಡ. ಹ್ಞೂ, ಇದ್ದೇ ಇದೆ,
ಮತ್ತು ಒಬ್ಬ ಕಾಫಿ ಕುಡಿಯೋನು, ಬೆಳಗ್ಗೆ ಎದ್ದು ಕಾಫಿ ಕುಡಿಯೋನು, ಅವನಿಗೆ ಒಂದು ರೂಪಾಯಿ ಕಾಫಿಯ ಬೆಲೆ ಜಾಸ್ತಿ ಆದರೂ ಅವನಿಗೆ ಕಾಫಿ ಬೇಕು.
ಬೇಕು.
ಅಷ್ಟು ಬೇಗ ಕಾಫಿಯ ಬೇಡಿಕೆಗೆ ಇದಾಗೋ ಆಗೋದಿಲ್ಲ, ಯಾಕೆಂದರೆ ಅವರಿಗೆ ಬೇಕೇ ಬೇಕು ಅದು.
ಕುಂಠಿತ ಏನಾಗಲ್ಲ, ಆಗಲ್ಲ, ಬೇಕೇ ಬೇಕು.
ಹಾಗಾಗಿ ಅದು ಬೇಡಿಕೆ ಕಮ್ಮಿ ಆಗೋದು ಭಾಳ, ಅದು ಡಬ್ಬಲ್ ಡಬ್ ಬೆಲೆ ತುಂಬ ಜಾಸ್ತಿ ಆಗಬೇಕು ಆವಾಗ ಆವಾಗ ಮಾತ್ರ.
ಹಾಂ, ರೇರ್. ಹ್ಞೂ, ಆಗ ಮಾತ್ರ. ಅಲ್ಲಿವರೆಗೆ ಏನೂ ಸಮಸ್ಯೆ ಇಲ್ಲ, ಯಾರೂ ಕೂಡ ಆತಂಕ ಪಡೋ ಅಗತ್ಯನೇ ಇಲ್ಲ.
ಅಲ್ಲಿವರೆಗೆ ಸಮಸ್ಯೆ ಬೇಡಿಕೆ ಬೇಡಿಕೆಯಲ್ಲಿ ಸಮಸ್ಯೆ ಆತಂಕ ಪಡೋದು ಅವಶ್ಯ ಇಲ್ಲ, ಇದು ಮಾರುಕಟ್ಟೆ ಇರ್ತದೆ.
ಓಕೆ ಓಕೆ,
ಸೊ ಈಗ ಮುಖ್ಯವಾಗಿ ಮೊದಲು ನಾನು ಮಾತಾಡಿದ ಹಾಗೆ ಅಮೇರಿಕಾ, ಯುರೋಪ್, ಜಪಾನ್ ಇದು ಮುಖ್ಯ ಕಾಫಿಯ ಮಾರುಕಟ್ಟೆ ಆಗಿತ್ತು. ಈಗ ಚೈನಾದಲ್ಲಿ ಕಾಫಿ ಕುಡಿಲಿಕ್ಕೆ ಶುರು ಮಾಡಿದ್ದಾರೆ.
ಹಾಂ ಹಾಂ, ಓಕೆ,
ಚೈನಾದ ಸರ್ಕಾರವೇ ಜನರನ್ನು ಕೆಫೆ ತೆರೀರಿ, ಎಲ್ಲ ಪಟ್ಟಣಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿಯೂ ಕೆಫೆ ತೆರೀರಿ, ಅದು ಒಂದು ಎಂಪ್ಲಾಯ್ಮೆಂಟ್ ಸ್ಕೀಮ್ ಥರ ಹೇಳಿ ಅವ್ರನ್ನ ಉತ್ತೇಜನ ಮಾಡ್ತಾ ಇದ್ದಾರೆ.
ಉದ್ಯೋಗವನ್ನು ಸೃಷ್ಟಿ ಮಾಡಿದೆ. ಓಕೆ
ಸತ್ಯ ಕನ್ಸಂಪ್ಷನ್ ಆಗಬೇಕು ಅಂತೇಳಿ ಕಾಫಿ ಅವರು ಉತ್ತೇಜನ ಕೊಡ್ತಾ ಇದ್ದಾರೆ.
ಹಾಂ, ಓಕೆ,
ಚೈನಾ ದೇಶದಲ್ಲಿ ಮಧ್ಯಮ ವರ್ಗದ ಜನ ಬಹಳ ದೊಡ್ಡ ಜಾಸ್ತಿ ಇದ್ದಾರೆ.
ಹ್ಞೂ,
ಅವರೆಲ್ಲ ಕಾಫಿ ಕುಡಿಲಿಕ್ಕೆ ಶುರು ಮಾಡಿದ್ರೆ ಕಾಫಿಗೆ ಒಳ್ಳೆ ಬೇಡಿಕೆ ಇರ್ತದೆ.
ಓ ಬೆಂದೇ ಬರ್ತದೆ.
ಹಾಂ, ಪೂರೈಕೆ ಸಪ್ಲೈ ಸಪ್ಲೈ ಸೈಡ್ ಏನಾಗ್ಬೋದು ಅಂದರೆ ಅದರಲ್ಲಿ ಎರಡು ದೀರ್ಘಕಾಲದ ಫ್ಯಾಕ್ಟರ್ಸ್ ಇದೆ.
ಹಾಂ,
ಒಂದು ದಿಕ್ಕಿನಲ್ಲಿ ಹೇಳ್ತಾರೆ ಗ್ಲೋಬಲ್ ವಾರ್ಮಿಂಗ್, ಇಡೀ ಪ್ರಪಂಚದ ಹವಾಮಾನ ಏರ್ಪೇರಾಗ್ತಾ ಇದೆ, ಉಷ್ಣ ಜಾಸ್ತಿ ಆಗ್ತಾ ಇದೆ. ಸುಮಾರು ಮುಖ್ಯವಾಗಿ ಅರಬಿಕಾ ಕಾಫಿ ಬೆಳೆಯೋದು. ಅರಬಿಕಾ ಕಾಫಿ ಅಂದರೆ ಸಾಧಾರಣ ಒಂದು ಮೂರು ಸಾವಿರದಿಂದ ಐದು ಸಾವಿರ ಅಡಿ ಸಮುದ್ರ ಮಟ್ಟದಿಂದ ಎತ್ತರ ಇರುವಂಥ ಬೆಟ್ಟ ಪ್ರದೇಶದಲ್ಲಿ ನಡೆಯುವುದು.
ಹ್ಞೂ
ಅಂದರೆ ತಂಪು ಹವಾಗುಣ ಬೇಕು ಅದಕ್ಕೆ, ಅರೇಬಿಕಕ್ಕೆ.
ಬೇಕಾಗಿದೆ. ಹಾಂ,
ಆ ಪ್ರದೇಶ ಎಲ್ಲ ಇವಾಗ ಉಷ್ಣ ಜಾಸ್ತಿ ಆಗ್ತಾಯಿದೆ.
ಉಷ್ಣ ಜಾಸ್ತಿ ಆಗ್ಬಿಟ್ಟಿದೆ,
ಜಾಸ್ತಿಯಾಗಿ ಅವ್ರು ಹೇಳ್ತಾರೆ ವಿಶ್ ಈ ಉಷ್ಣ ಹೀಗೆ ಜಾಸ್ತಿ ಆದರೆ ಕಾಫಿ ಬೆಳೆಯುವ ಪ್ರದೇಶ ಕಡಿಮೆ ಆಗುತ್ತೆ, ಕಾಫಿ ಉತ್ಪಾದನೆ ಕಡಿಮೆ ಆಗುತ್ತೆ.
ಕ ಕುಂಠಿತ ಆಗುತ್ತೆ. ಹಾಂ,
ರೋಬಸ್ಟದಲ್ಲೂ ಅಷ್ಟೇ, ರೋಬಸ್ಟಕ್ಕೆ ನೀರು ಬೇಕು. ಈ ರೀತಿ ಗ್ಲೋಬಲ್ ವಾರ್ಮಿಂಗ್ ತುಂಬ ಆಗಿ ಒಂದು ಒಂದು ಮಳೆ ಜಾಸ್ತಿ ಆಗ್ತಾ ಇದ್ದಾರೆ, ಆದರೆ ಮಳೆ ಒಂದೊಂದು ಸಲ ಒಂದು ದಿವಸ ಸುರಿದು ಬಿಡ್ತದೆ, ಇನ್ನೊಂದು ಎಷ್ಟೋ ಸ ದಿವಸ ಮಳೆನೇ ಇರೋದಿಲ್ಲ.
ಸುರಿದು ಬಿಡುತ್ತೆ, ಇನ್ನೊಂದು ದಿವಸ ಇರೋದೇ ಇಲ್ಲ, ಇರೋದಿಲ್ಲ,
ಈ ರೀತಿಯ ಏರುಪೇರು ಆಗೋದ್ರಿಂದ ಕಾಫಿಯ ಉತ್ಪಾದನೆಯಲ್ಲಿ ಏನಾಗುತ್ತೆ, ವ್ಯತ್ಯಾಸ ಬರುತ್ತೆ.
ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಹ್ಞೂ,
ಅದೊಂದು ಶೇಕಡ ಹತ್ತರಷ್ಟು ವ್ಯತ್ಯಾಸ ಬಂದರೆ ಅಲ್ಲಿ ಮಾರುಕಟ್ಟೆಯಲ್ಲಿ ಶೇಕಡ ಐವತ್ತರಷ್ಟು ವ್ಯತ್ಯಾಸ ಆಗಿಬಿಡ್ತದೆ.
ಹೊಡ್ತಾ ಬೀಳ್ತದೆ,
ಒಂದು ಅಷ್ಟು ಬೆಲೆ ಅಲ್ಲ, ಪೂರೈಕೆ ಅಷ್ಟು ಕಡಿಮೆ ಆದರೆ ಸಪ್ಲೈ ಬೆಲೆ ಒಂದೇ ಸಲ ಏರ್ಬಿಡ್ತದೆ.
ಏರ್ಬಿಡ್ತದೆ,
ಅದೇ ಒಂದು ಇನ್ನೊಂದು ವರ್ಷ ಕಾಫಿಯ ಇದು ಸಪ್ಲೈ ಜಾಸ್ತಿ ಆದರೆ ಬೆಲೆ ಕುಸಿಯುವ ಸಾಧ್ಯತೆಯೂ ಇದೆ, ಕಡಿಮೆ ಆಗುತ್ತೆ.
ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ.
ಏಕೆಂದರೆ ಆವಾಗ ಕಾಫಿ ಬೆಲೆ ತುಂಬ ಸಿಕ್ ಕಾಫಿ ತುಂಬ ಸಿಗ್ತದೆ ಮಾರುಕಟ್ಟೆ ಅಂತ ಹೇಳಿ ಒಬ್ಬರು ಹೋಗಿ ಎರಡು ಕಪ್ ಕುಡಿಯೋರು ಮೂರು ಕಪ್ ಕುಡಿಯೋದಿಲ್ಲ, ಅವರು ಎಷ್ಟು ಕುಡಿತಾರೆ ಅಷ್ಟು ಆ್ಯಾವರೇಜ್ ಇದೆ.
ಏ ಏನಿಲ್ಲ, ಎವರೇಜ್ ಇರ್ತದೆ. ಓಕೆ,
ಸೊ ಅದು ದೀರ್ಘ. ಹಾಗಾಗಿ ಏನಾಗುತ್ತೆ ಅದಕ್ಕೆ, ಈಗ ಒಂದು ವರ್ಷ ಬ್ರೆಜಿಲಲ್ಲಿ ಫ್ರಾಸ್ಟ್ ಆಯಿತು, ಒಂದು ಹತ್ತು ಹದಿನೈದು ವರ್ಷಕ್ಕೆ ಒಂದ್ಸಲ ಆಗ್ತಾ ಇರ್ತದೆ.
ಹೌದು, ಸಂಪೂರ್ಣ ಹಾಳಾಯಿತು. ಹಾಂ,
ಈ ಉತ್ಪಾದನೆ ಕುಂಠಿತ ಆದರೆ ಇಡೀ ವಿಶ್ವದಲ್ಲೇ ಕಾಫಿಗೆ ಬೆಲೆ ಜಾಸ್ತಿ ಆಗಿಬಿಡ್ತದೆ.
ಆಗುತ್ತೆ,
ವಿಯೆಟ್ನಾಮಲ್ಲಿ ಡ್ರೌಟ್ ಆಯಿತು, ಏನು ಬಿಸಿಲು ಜಾಸ್ತಿಯಾಗಿ ಅಲ್ಲಿ ಕಾಫಿ ಉತ್ಪಾದನೆ ಕುಂ ಕಡಿಮೆ ಆಯಿತು.
ಆಗಿ ತೊಂದರೆ ಆಯಿತು.
ಆವಾಗಲೂ ಅಷ್ಟೇ, ಇಂಡೋನೇಷ್ಯಾ ವಿಯೆಟ್ನಾಮಲ್ಲಿ ಇದಾದರೆ ಅದು ಇಂಡೋನೇಷ್ಯಾ ದೊಡ್ಡ ಕಾಫಿ ಬೆಳೆಯುವ ಒಂದು ರಾಷ್ಟ್ರ, ವಿಶ್ವ ಮಾರುಕಟ್ಟೆಯಲ್ಲಿ ಬೆಲೆ ಹೋಗುತ್ತೆ. ಈವಾಗ ಸದ್ಯಕ್ಕೆ ಏನಾಗ್ಬೋದು ಅಂದರೆ ಕಾಫಿಗೆ ಬೆಲೆ ಇವಾಗ ಎಷ್ಟು, ಇವಾಗ ಒಂದು ಉತ್ತಮ ಬೆಲೆ ಇರೋದರಿಂದ ಎಲ್ಲ ಬೆಳೆಗಾರರು ಏನು ಮಾಡ್ತಾರೆ, ಕಾಫಿಯ ಮೇಲೆ ಒಂದು ಮುತುವರ್ಜನೆ ಬಂದಿದೆ.
ಹ್ಞೂ ಹ್ಞೂ ವಿಶೇಷ ಆಸಕ್ತಿ ಬಂದಿದೆ ಈಗ.
ಮುತುವರ್ಜೆ ಎಲ್ಲರೂ ಚೆನ್ನಾಗಿ ಆಸಕ್ತಿ, ಎಲ್ಲರೂ ಚೆನ್ನಾಗಿ ಕೆಲಸ ಗೊಬ್ಬರ ಹಾಕ್ತಾ ಗೊಬ್ಬರ ಹಾಕ್ತಾ ಇದ್ದಾರೆ, ತೋಟ ತೋಟ ನಿರ್ವಹಣೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇದು ನೀರು ಕೊಡ್ತಾರೆ, ನೋಡ್ತಾ ಇದ್ದಾರೆ.
ಹಾಂ, ಗಿಡ ನೋಡೋದು, ಇನ್ನೊಂದು ಮಾಡೋದು, ತೋಟನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಂ, ಮಕ್ಕಳ ಥರ ನೋಡ್ತಾ ಇದ್ದಾರೆ. ಹೌದು,
ಆವಾಗ ಏನಾಗುತ್ತೆ, ಉತ್ಪಾದನೆ ಜಾಸ್ತಿ ಜಾಸ್ತಿ ಆಗುತ್ತೆ.
ಆಟೋಮೆಟಿಕಲಿ ಜಾಸ್ತಿ ಆಗೇ ಆಗತ್ತೆ. ಹಾಂ,
ಸೊ ಈ ರೀತಿ ಹೆಚ್ಚು ಬೆಲೆ ಬಂದ ನಂತರ ಒಂದು ಎರಡು ಮೂರು ವರ್ಷದಲ್ಲಿ ಉತ್ಪಾದನೆ ಸ್ವಲ್ಪ ಇದರಲ್ಲಿ ಜಾಸ್ತಿಯೇ ಆಗುತ್ತೆ. ಆವಾಗ ಬೆಲೆ ಕುಸಿತ ಆಟ ಕಡಿಮೆ ಆಗುವಂಥ ಸಾಧ್ಯತೆ ಇದೆ.
ಆಟೋಮೆಟಿಕಲಿ ಕಡಿಮೆ ಆಗುತ್ತೆ ಇದೆ.
ಹ್ಞೂ ಆದರೆ ಆತಂಕ ಪಡೋದು ಬೇಡ, ಇಲ್ಲ ಅಷ್ಟೇನು ಕುಂಠಿತ ಆಗೋದಿಲ್ಲ.
ಯಾರು ಅದಕ್ಕೆ ಆತಂಕ ಪಡ ಆ ಮಟ್ಟದಲ್ಲಿ ಏನು ಕುಂಠಿತ ಆಗಲ್ಲ. ಒಂದು ಎವರೇಜ್ ಇದ್ದೇ ಇರ್ತದೆ.
ಅದು ಸ್ವಲ್ಪ ಕುಂಠಿತ ಆಗುವಾಗ ಈಗ ನಾವು ಉದಾಹರಣೆಗೆ ಹೇಳ್ಬೇಕಾದ್ರೆ ವಿಯೆಟ್ನಾಂ ಹತ್ತು ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ವಿಯೆಟ್ನಾಮಲ್ಲಿ ಭಾಳ ಕಡಿಮೆ ಕಾಫಿ ಇದ್ದಿದ್ದು.
ಹೌದು,
ಅಲ್ಲಿಂದ ಅವರು ಪ್ರಪಂಚದ ಎರಡನೇ ದೊಡ್ಡ ಕಾಫಿ ಉತ್ಪಾದನೆ ಮಾಡುವಂಥ ರಾ ದೇಶ ಆದರು.
ದೇಶ ಅಂತ ಆಯ್ತು.
ಆದರೆ ಅಲ್ಲಿಯ ರೈತರು ಅವ್ರು ಎಷ್ಟೊಂದು ಉದ್ಯಮಶೀಲಿಗಳೆಂದರೆ ಉದ್ಯಮಶೀಲಿಗಳೆಂದರೆ ಅವರು ಪ್ರತಿಯೊಂದು ಬೆಳೆಯನ್ನು ಹೋಲಿಸಿ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಕಾ ಅದೇ ಭೂಮಿಯಲ್ಲಿ ನಾನು ಕಾಫಿ ಬೆಳಿಬೇಕಾ, ರಬ್ಬರ್ ಬೆಳಿಬೇಕಾ, ಮೆಣಸು ಕರಿಮೆಣಸು ಬೆಳಿಬೇಕಾ ಲೆಕ್ಕ ಹಾಕ್ತಾರೆ.
ಬೇರೆ ಬೆಳಿಬೇಕಾ, ಇನ್ನೊಂದು ಬೆಳಿಬೇಕಾ ಅಂತ ಲೆಕ್ಕ ಹಾಕ್ತಾರೆ.
ಇವಾಗ ಬಂದು ಡೂರಿಯನ್ ಅಂತ ಹೇಳೋ ಒಂದು ಹಣ್ಣಿದೆ, ಅದಕ್ಕೆ ಚೈನಾದಲ್ಲಿ ಭಾಳ ಬೇಡಿಕೆ.
ಹಾಂ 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 ಹಾಂ
ಒಂದು ಎಕರೆಯಲ್ಲಿ ಎಷ್ಟೋ ಟನ್ನು ಡೂರಿಯನ್ ಬೆಳೀತದೆ, ಹಲಸಿನಕಾಯಿ ಥರ. ಅದನ್ನು ಬೆಳೆಸಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ ಲಾಭ ಏನು ಲಾಭ ಇದೆ ಅದರ ಮೇಲೆ ಫೋಕಸ್.
ಯಾಕೆಂದರೆ ಅದರಲ್ಲಿ ಲಾಭ ಜಾಸ್ತಿ ಬರ್ತಾರೆ. ಅವರು ಕಾಫಿ ತೋಟದಲ್ಲಿ ಗಿಡಗಳನ್ನೇ ತೆಗೆದುಬಿಟ್ಟು ಡೂರಿಯನ್ನು ನೆಡಲಿಕ್ಕೆ ಶುರು ಮಾಡಿದ್ದಾರೆ.
ಇದು ಇದನ್ನು ಹಾಕಿದ್ದಾರೆ. ಹಾಂ ಹಾಂ
ಸೊ ಅಂತೆಲ್ಲ ಬೆಳವಣಿಗೆಗಳು ಆಗ್ತದೆ.
ಆಗ್ತದೆ. ಹಾಂ,
ಹ್ಞೂ ಹಾಗಾಗಿ ಈಗ ಕೊಕ್ಕೋ ಕೊಕ್ಕೋಕ್ಕೂ ಅಷ್ಟೇ ಒಳ್ಳೆ ಧಾರಣೆ ಬಂದಿದೆ. ಕಾಫಿಗೆ ಧಾರಣೆ ಹೇಗೆ ಮೇಲೆ ಹೋಯ್ತು ಹಾಗೆ ಕೊಕ್ಕೋಕ್ಕೂ ರೇಟ್ ಅದು ಅದು ಕೊಕ್ಕೋ ಎಲ್ಲಿ ಎಲ್ಲ ಬೆಳೆಸ್ಲಿಕ್ಕೆ ಅದೇ.
ಅದೇ ರೀತಿ ಕೊಕ್ಕಕ್ಕೆ ಬಂದಿದೆ.
ಹಾಗಾಗಿ ಒಂದೇ ಸಲ ಎಲ್ಲ ಕಾಫಿಯ ಬೆಲೆ ಜಾಸ್ತಿ ಆಗಬಹುದು ಅಂತಲೂ ಹೇಳಲಿಕ್ಕಾಗೋದಿಲ್ಲ ಹೇಳಲಿಕ್ಕೆ ಆಗೋದಿಲ್ಲ.
ಒಂದೇ ಸರಿ ಇಳಿದೋಗುತ್ತಂತನೂ ಇಲ್ಲ
ಸ್ವಲ್ಪ ಇಳಿಮುಖ ಆಗ್ಬೋದು ಇನ್ನು ಒಂದೆರಡು ವರ್ಷದಲ್ಲಿ. ಈ ಬರುವ ವರ್ಷಕ್ಕೆ ಮಟ್ಟಕ್ಕೂ ಅಷ್ಟೇನು ಇಳಿಮುಖ ಆಗಲಿಕ್ಕಿಲ್ಲ ಅಂತ ಹೇಳ್ತಾರೆ.
ಅಂತ ನಿಮ್ಮ ಒಂದು ನಂಬಿಕೆ ಇದೆ, ಅನಾಲಿಸಿಸಲ್ಲಿದೆ.
ಏಕೆಂದರೆ ಅನಾಲಿಸಿಸಲ್ಲಿ ಇದೆ.
ಓಕೆ,
ಏಕೆಂದರೆ ಇವಾಗ ಸಮತೋಲನದಲ್ಲಿದೆ ಕಾಫಿ ಉತ್ಪಾದನೆ ಬೇಡಿಕೆ ವಿಶ್ವ ಮಟ್ಟದಲ್ಲಿ ಸಮತೋಲನ ಇದೆ ಸದ್ಯಕ್ಕೆ.
ಇದೆ. ಹಾಂ, ಓಕೆ.
ಹ್ಞೂ.
ಪ್ರಿಯ ವೀಕ್ಷಕರೇ, ನಮ್ಮ ಮಾಚಿಮಾಡ ರಾಜಣ್ಣವರು ಅಧ್ಯಕ್ಷರಾಗಿ ಸುದೀರ್ಘವಾದಂಥ ಒಂದು ಚಿಂತನೆಯಲ್ಲಿ ಆ ಕಾಫಿ ಯಾವ ರೀತಿ ಇರಬೇಕು, ನಮ್ಮ ಬೆಲೆ ಮತ್ತು ಮಾರುಕಟ್ಟೆ ಎರಡನ್ನೂ ಕೂಡ ತುಂಬ ವಿವರಣೆವಾಗಿ ಬೆಳೆಗಾರರಿಗೆ, ಸಣ್ಣ ಬೆಳೆಗಾರರಿಗಾಗಲಿ ದೊಡ್ಡ ಬೆಳೆಗಾರರಾಗಲಿ ಸಂಪೂರ್ಣವಾದಂಥ ಒಂದು ಚಿತ್ರಣನ ಕೊಟ್ಟಿದೆ. ಯಾರೂ ಕೂಡ ಆತಂಕ ಪಡೋ ಅಗತ್ಯ ಇಲ್ಲ. ಯಾವುದೇ ಸಂದರ್ಭದಲ್ಲಿ ಬೆಲೆ ಕಡಿಮೆ ಆದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಆಗುತ್ತೆ, ಅದರಿಂದ ಯಾರೂ ಧೃತಿ ಕೆಡಬಾರ್ದು ಅಂತೇಳಿ ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ನಮ್ಮ ರೈತರಿಗೆ, ನಮ್ಮ ಬೆಳೆಗಾರರಿಗೆ ಕೊಟ್ಟಿದ್ದಾರೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಲವು ಅಭಿಪ್ರಾಯನ ಹಂಚಿಕೊಂಡಿರ್ತಕ್ಕಂಥ ರಾಜಣ್ಣವರಿಗೆ ಅನಂತ ಅನಂತ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.